ಮಂದಿರ ಹೊಡೆದು ಮಸೀದಿ ನಿರ್ಮಿಸಿದರೋ ಅಥವಾ ಮಸೀದಿ ಹೊಡೆದು ಮಂದಿರ ನಿರ್ಮಿಸಿದರೋ? ಬಾಬರಿ ಮಸ್ಜಿದಿನ ಕುರಿತು ಸಂಪೂರ್ಣವಾದ ಚರಿತ್ರೆಯ ಇತಿಹಾಸವನ್ನು ನಿಮ್ಮ ಮುಂದೆ ಹೇಳಲಿರುವೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನನ್ನ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಶುರು ಮಾಡೋಣ. ಉತ್ತರ ಪ್ರದೇಶದ ಲಕ್ನೋದಿಂದ 135 ಕಿಲೋಮೀಟರ್ ದಾಟಿದರೆ ನಮಗೆ ಈಗ Ayodya ಎಂದು ಕರೆಯುವ ಊರಿಗೆ ಬಂದು ತಲುಪಬಹುದು. ಸರಿಸುಮಾರು 500 ವರ್ಷಗಳ ಹಿಂದೆ ಈ ಜಾಗದಲ್ಲಿ ಹಿಂದೂ ಮುಸ್ಲಿಮರು ಬಹಳ ಅನ್ಯೋನ್ಯತೆಯಿಂದ ಪ್ರೀತಿಯಿಂದ ಜೀವಿಸುತ್ತಿದ್ದರು. ಧರ್ಮ ಧರ್ಮಗಳ ನಡುವೆ ಜಗಳವಿಲ್ಲ, ಕೋಪ ದ್ವೇಷ ಇಲ್ಲದೆ ಸಹನೆಯಿಂದ ಬಾಳಿ ಬದುಕುತ್ತಿದ್ದರು. ಆ ಊರನ್ನು ಮೊಘಲ್ ಸಾಮ್ರಾಜ್ಯದ ರಾಜ ಬಾಬರ್ ಚಕ್ರವರ್ತಿ ಆಳುತ್ತಿದ್ದನು. ಬಾಬರ್ ಆಡಳಿತ ನಡೆಸುವಾಗಲೂ ಆ ಊರಿನ ಪ್ರಜೆಗಳಿಗೆ ಯಾವುದೇ ತೊಂದರೆಗಳಿಲ್ಲದೆ ನೆಮ್ಮದಿಯಿಂದ ಇದ್ದರು. 1528ರಲ್ಲಿ ಮೊಘಲ್ ಸಾಮ್ರಾಜ್ಯ ಸ್ಥಾಪಕ ಬಾಬರ್ ಚಕ್ರವರ್ತಿಯ ಕಮಾಂಡರ್ ಆದ ಮೀರ್ ಬಾಕಿ ಬಾಬರ್ ಮಸ್ಜಿದನ್ನು ನಿರ್ಮಿಸುತ್ತಾನೆ. ಬಾಬರಿ ಮಸ್ಜಿದಿನಿಂದ ದೊರೆತ ಪುರಾತನ ವಸ್ತುಗಳು ಇದನ್ನೇ ಸೂಚಿಸುತ್ತದೆ. ಮೀರ್ ಬಾಕಿ ಬಾಬರಿ ಮಸ್ಜಿದನ್ನು ಕಟ್ಟಿದ ಸಮಯದಲ್ಲಿ ಆ ಊರಿನಲ್ಲಿ ಯಾವುದೇ ಜಗಳ ಗಲಭೆ ಉಂಟಾಗಲಿಲ್ಲ. ಯಾವ ಇತಿಹಾಸದ ಪುಸ್ತಕವನ್ನು ತೆರೆದು ನೋಡಿ, ಅದರಲ್ಲಿ ಎಲ್ಲೂ ಕೂಡ ಬಾಬರಿ ಮಸ್ಜಿದ್ ಕಟ್ಟುವಾಗ ಆ ಊರಿನ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದರು ಎಂದು ಎಲ್ಲೂ ಇಲ್ಲ. ಎಲ್ಲರೂ ಶಾಂತಿಯಿಂದ, ಪ್ರೀತಿಯಿಂದ, ಧರ್ಮ ಜಾತಿಗಳ ಭೇದ ಭಾವ ಇಲ್ಲದೆ ಅನ್ಯೋನ್ಯತೆಯಿಂದ ಜೀವಿಸುತ್ತಿದ್ದರು. ಕಾಲ ಮುಂದುವರಿಯುತ್ತಲೇ ಇತ್ತು. ವರ್ಷಗಳು ಉರುಳಿದ ಹಾಗೆ ಹಳೆಯ ತಲೆಮಾರು ಉರುಳಿ ಹೊಸ ತಲೆಮಾರುಗಳು ಉದಯಿಸುತ್ತಿದ್ದವು. ಹಾಗೆ ಸರಿಸುಮಾರು 300 ವರ್ಷಗಳು ಕಳೆದು ಹೋಯಿತು. ಯಾವುದೇ ಗಲಭೆ ಗಲಾಟೆ ಇಲ್ಲದೆ ಆ ಮಸೀದಿ ಹಾಗೆಯೇ ಮುಸ್ಲಿಮರ ವಶದಲ್ಲಿ ಇತ್ತು. ಮುಸ್ಲಿಮರು ಆ ಮಸೀದಿಯಲ್ಲಿ ನಮಾಜ್ ಮಾಡುತ್ತಲಿದ್ದರು. ಈ ಸಂದರ್ಭದಲ್ಲಿ ಭಾರತ ದೇಶದೊಳಗೆ ಮೆಲ್ಲ ಮೆಲ್ಲ ಕಳ್ಳ ಹೆಜ್ಜೆಯೊಂದಿಗೆ ಬ್ರಿಟಿಷರ ಆಗಮನವಾಗುತ್ತದೆ. ವರ್ಷಗಳು ಉರುಳಿದಂತೆ ಅನೇಕ ರಾಜ್ಯಗಳನ್ನು ಬ್ರಿಟಿಷರು ವಶಪಡಿಸಿಕೊಂಡರು. ಬ್ರಿಟಿಷರ ಆಡಳಿತ ಭಾರತದಲ್ಲಿ ನೆಲೆಯೂರತೊಡಗಿತು. 1850ರಲ್ಲಿ ಹಿಂದೂ ಧರ್ಮದ ಕೆಲವು ಜನರು ಬಾಬರಿ ಮಸ್ಜಿದ್ ದೇವಸ್ಥಾನವನ್ನು ಕೆಡವಿ ಅದರ ಮೇಲೆ ಕಟ್ಟಲಾಗಿದೆ, ಆದ್ದರಿಂದ ಈ ಜಾಗ ನಮಗೆ ಸೇರಬೇಕು ಎನ್ನುವ ವಾದದೊಂದಿಗೆ ದೊಡ್ಡ ಜನಸಾಗರದೊಂದಿಗೆ ಬರುತ್ತಾರೆ. ಈ ಸಂದರ್ಭ ಮುಸ್ಲಿಮರು ಹೇಳುತ್ತಾರೆ, ಅದು ನಮ್ಮ ಜಾಗ, ನಮ್ಮ ಮಸೀದಿ, ನಾವು ಒಮ್ಮೆಯೂ ಬಿಟ್ಟುಕೊಡಲಾರೆವು. ಇಲ್ಲಿಂದ ಶುರುವಾಯಿತು ಹಿಂದೂ ಮುಸ್ಲಿಮರ ನಡುವೆ ಬಾಬರಿ ಮಸ್ಜಿದಿನ ಗಲಾಟೆ.
ಈ ಸಂದರ್ಭ ಈ Ayodya ಎನ್ನುವ ನಗರವು ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿತ್ತು. ಹಾಗೆ ಬ್ರಿಟಿಷ್ ಸರ್ಕಾರ ಈ ವಿಷಯದಲ್ಲಿ ಮಧ್ಯಸ್ಥಿಕೆ ವಹಿಸಿ ಬಾಬರಿ ಮಸೀದಿಯ ಹೊರಗೆ ಸ್ವಲ್ಪ ಜಾಗ ಹಿಂದೂ ಧರ್ಮದವರಿಗೆ ಪೂಜೆ ಮಾಡಲು ಮತ್ತು ಮಸೀದಿಯ ಒಳಗೆ ಮುಸ್ಲಿಮರಿಗೆ ನಮಾಜ್ ಮಾಡಲು ಅವಕಾಶ ಮಾಡಿಕೊಟ್ಟು ಸಮಸ್ಯೆಯನ್ನು ತಕ್ಕ ಮಟ್ಟಿಗೆ ಪರಿಹರಿಸಿತು. ಬ್ರಿಟಿಷರ ಈ ತೀರ್ಮಾನದ ಬಳಿಕ ಹಿಂದೂಗಳು ಬಾಬರಿ ಮಸ್ಜಿದಿನ ಹೊರಗೆ ಪೂಜೆ ಮಾಡುತ್ತಿದ್ದರೆ ಮುಸ್ಲಿಮರು ಮಸೀದಿಯ ಒಳಗೆ ನಮಾಜ್ ಮಾಡುತ್ತಿದ್ದರು. ಆದರೆ ಈ ಚರ್ಚೆ ಅಲ್ಲಿಗೆ ಮುಗಿಯಲಿಲ್ಲ. 1885ರ ಇಸವಿಯಲ್ಲಿ ಪ್ರಥಮವಾಗಿ ಬಾಬರಿ ಮಸ್ಜಿದಿನ ವಿವಾದ ಬ್ರಿಟಿಷರ ನ್ಯಾಯಾಲಯಕ್ಕೆ ತಲುಪುತ್ತದೆ. ಇಲ್ಲಿಂದ ಶುರು ಬಾಬರಿ ಮಸ್ಜಿದಿನ ಕೇಸ್. ರಘುಬೀರ್ ದಾಸ್ ಎನ್ನುವ ಹಿಂದೂ ಧರ್ಮದ ವ್ಯಕ್ತಿಯಾಗಿದ್ದರು ಬ್ರಿಟಿಷರ ಕೋರ್ಟಿಗೆ ಕಂಪ್ಲೇಂಟ್ ಕೊಟ್ಟದ್ದು. ಈ ಕಂಪ್ಲೇಂಟ್ ಕೊಟ್ಟ ಉದ್ದೇಶ ಸಂಪೂರ್ಣವಾಗಿ ಬಾಬರ್ ಮಸ್ಜಿದನ್ನು ನಮಗೆ ಕೊಡಬೇಕು ಎಂದು ಆಗಿರಲಿಲ್ಲ. ಬದಲಾಗಿ ಅವರ ನಿಲುವು ಆ ಮಸೀದಿಯ ಹೊರಗೆ ಅವರು ಪೂಜೆ ಮಾಡುವ ಜಾಗದಲ್ಲಿ ಸ್ವಲ್ಪ ಗೋಡೆಗಳನ್ನೆಲ್ಲ ಕಟ್ಟಿ ಒಂದು ಸಣ್ಣ ಮಂದಿರದ ಹಾಗೆ ನಿಯಮ ಪಾಲಿಸಿಕೊಂಡು ನಮಗೆ ಕಟ್ಟಿಕೊಡಬೇಕು ಎಂದಾಗಿತ್ತು. ಆದರೆ ಬ್ರಿಟಿಷ್ ಆಡಳಿತದ ಕೋರ್ಟ್ ಈ ಕೇಸನ್ನು ತೆಗೆದುಹಾಕಿತು. ಮತ್ತೆಯೂ ಕಾಲ ಮುಂದುವರಿಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ದಿನಗಳು ಹೀಗೆ ಉರುಳುತ್ತಿತ್ತು. ಒಂದು ದಿನ ಅಂದರೆ 1949 ಡಿಸೆಂಬರ್ 22ರಂದು ಮಧ್ಯರಾತ್ರಿ ಒಂದು ರಾಮನ ಮೂರ್ತಿಯನ್ನು ಮಸೀದಿಯ ಹೊರಗೆ ಅಂದರೆ ರಾಮನ ಭಕ್ತರು ಪೂಜೆ ಮಾಡುವ ಸ್ಥಳದಲ್ಲಿ ಇಡಲಾಯಿತು. ನಂತರ ಪವಾಡದಿಂದ ಈ ಮೂರ್ತಿ ಬಂದಿದೆ ಎಂದು ಪ್ರಚಾರ ಮಾಡಲು ಶುರು ಮಾಡಿದರು. ಆ ದಿನದಿಂದ ಮುಸ್ಲಿಮರಿಗೆ ಮಸೀದಿಯ ಒಳಗೆ ನಮಾಜ್ ಮಾಡಲು ಅಸಾಧ್ಯವಾಯಿತು. ಅಂದರೆ ಬಾಬರ್ ಕಾಲದಲ್ಲಿ ಮಸೀದಿ ಕಟ್ಟಿದ ದಿನದಿಂದ ಹಿಡಿದು ಇಂದಿನವರೆಗೂ ನಮಾಜ್ ಮಾಡುತ್ತಾ ಬಂದ ಮುಸ್ಲಿಮರಲ್ಲಿ ಮಸೀದಿಯಲ್ಲಿ ರಾಮನ ವಿಗ್ರಹ ಪ್ರತ್ಯಕ್ಷವಾಗಿದೆ, ಇನ್ಮುಂದೆ ನೀವು ನಮಾಜ್ ಮಾಡಬಾರದು ಎಂದು ಹೇಳಿದರೆ ಮುಸ್ಲಿಮರು ಒಪ್ಪಲು ತಯಾರಿರುತ್ತಾರಾ? ಇಲ್ಲ, ಒಮ್ಮೆಯೂ ಅವರು ಅಂಗೀಕರಿಸಲ್ಲ. ಅದೇ ರೀತಿ ರಾಮನ ವಿಗ್ರಹ ಪವಾಡದಿಂದ ಮಸೀದಿಯಲ್ಲಿ ಬಂದಿದೆ ಎಂದು ತಿಳಿದರೆ ಆ ಮಸೀದಿಯಲ್ಲಿ ಮುಸ್ಲಿಮರಿಗೆ ನಮಾಜ್ ಮಾಡಲು ಹಿಂದೂಗಳು ಅವಕಾಶ ಕೊಡಬಹುದಾ? ಇಲ್ಲ, ಅವರೊಮ್ಮೆಯೂ ಅವಕಾಶ ಕೊಡಲಾರರು. ಇದೇ ಕಾರಣದಿಂದ ದೊಡ್ಡ ಗಲಭೆ ಅಲ್ಲಿ ಶುರುವಾಗುತ್ತದೆ. ಈ ಕಾರಣದಿಂದ ಸರ್ಕಾರ ಈ ಮಸೀದಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡೋಣ ಎಂಬ ತೀರ್ಮಾನ ಕೈಗೊಂಡಿತು. ಇನ್ನೂ ಆ ಜಾಗಕ್ಕೆ ಯಾರೂ ಹೋಗಬಾರದು ಎಂದು ಆ ಮಸೀದಿಗೆ ಬೀಗ ಜಡಿಯಲಾಗುತ್ತದೆ. ಈಗ ಮಸೀದಿಗೆ ಯಾರಿಗೂ ಹೋಗಲು ಅವಕಾಶವಿಲ್ಲದಾಯಿತು. ಮುಸ್ಲಿಮರಿಗೆ ನಮಾಜ್ ಮಾಡಲು ಸಾಧ್ಯವಾಗುತ್ತಿಲ್ಲ, ಹಿಂದೂಗಳಿಗೆ ಪೂಜೆ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲ. 1959ರ ಇಸವಿಯಲ್ಲಿ ನಿರ್ಮೋಹಿ ಅಖಾಡ ಎಂಬ ಹಿಂದೂ ಸಂಘಟನೆ ಈ ವಿಷಯದಲ್ಲಿ ಒಂದು ಕೇಸಿನ ಫೈಲ್ ಮಾಡುತ್ತಾರೆ.
1961ರ ಇಸವಿಯಲ್ಲಿ ಸುನ್ನಿ ವಕ್ಫ್ ಬೋರ್ಡ್ ಕೂಡ ಈ ಬಾಬರಿ ಮಸ್ಜಿದಿನ ಜಾಗ ಅದು ನಮಗೆ ಒಳಪಟ್ಟದ್ದು ಎಂದು ಮತ್ತೊಂದು ಕೇಸನ್ನು ಕೊಡುತ್ತಾರೆ. ಈ ಚರಿತ್ರೆ ಹೇಳುವಾಗ ಇದರ ಎಡೆಯಲ್ಲಿ ಮತ್ತೊಂದು ಚರಿತ್ರೆಯನ್ನು ಕೂಡ ನಾವು ಸೇರಿಸಬೇಕಾಗುತ್ತದೆ. ರಾಜೀವ್ ಗಾಂಧಿ ಮತ್ತು ಬಾಬರಿ ಮಸ್ಜಿದ್. ಅದೇನೆಂದರೆ 1986 ಬಾಬರಿ ಮಸ್ಜಿದಿನ ಕೇಸ್ ಕೋರ್ಟ್ನಲ್ಲಿ ಮೆಲ್ಲ ಮೆಲ್ಲನೆ ಸಾಗುತ್ತಿತ್ತು. ಈ ಸಮಯ ರಾಜೀವ್ ಗಾಂಧಿ ದೇಶದ ಪ್ರಧಾನಿ ಆಗಿರುತ್ತಾರೆ. ಶಹಬಾನ್ ಎನ್ನುವ ಮಹಿಳೆ ಗಂಡನಿಗೆ ತಲಾಖ್ ಕೊಟ್ಟಿರುತ್ತಾಳೆ. ಈ ಕೇಸಿನಲ್ಲಿ ಸುಪ್ರೀಂ ಕೋರ್ಟ್ ಮುಸ್ಲಿಂ ಮಹಿಳೆಯರ ಹಕ್ಕಿಗೆ ಸಂಬಂಧಪಟ್ಟ ಹಾಗೆ ಟ್ರಿಪಲ್ ತಲಾಖ್ ಸರಿಯಲ್ಲ ಎಂದು ಹೇಳಿದ್ದು, ಒಂದು ವೇಳೆ ತಲಾಖ್ ಕೊಟ್ಟರು ನಂತರದಲ್ಲಿ ಮೇಂಟೆನೆನ್ಸ್ ಜೀವನಾಂಶ ಕೊಡಬೇಕು ಎಂದು ತೀರ್ಪು ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮನವೊಲಿಸಲು ರಾಜೀವ್ ಗಾಂಧಿ ಸರ್ಕಾರ ಸುಪ್ರೀಂ ಕೋರ್ಟ್ ತೀರ್ಪನ್ನು ಉಲ್ಟಾ ಮಾಡಿ ಸಂಸತ್ತಿನಲ್ಲಿ ಕಾನೂನನ್ನು ಪಾಸ್ ಮಾಡಿ ಮೊದಲಿದ್ದ ಹಾಗೆ ಕಾನೂನನ್ನು ವಾಪಸ್ ತಂದಿತ್ತು. ರಾಜೀವ್ ಗಾಂಧಿ ಸರ್ಕಾರ ಹೀಗೆ ಮಾಡಿದ ಕಾರಣದಿಂದ ರಾಜೀವ್ ಗಾಂಧಿ ಸರ್ಕಾರ ಮುಸ್ಲಿಮರ ಕಡೆಗೆ ಇದೆ ಎನ್ನುವ ವಾತಾವರಣ ಸೃಷ್ಟಿಯಾಯಿತು. ಆದರೆ ಈ ರಾಜೀವ್ ಗಾಂಧಿ ಮುಸ್ಲಿಮರ ಪರ ಎಂದು ಜನರಾಡುವ ಈ ಮಾತಿನಿಂದ ತಪ್ಪಿಸಬೇಕು, ನಾವು ಎಲ್ಲ ಧರ್ಮದವರ ಪರ ಇದ್ದೀವಿ, ಹಿಂದೂಗಳ ಪರವೂ ಇದ್ದೀವಿ ಎಂದು ತೋರಿಸಿಕೊಳ್ಳಬೇಕು ಎನ್ನುವ ಅವಕಾಶಕ್ಕೆ ಕಾಯುತ್ತಲಿದ್ದರು. ಇದೇ ಸಮಯಕ್ಕೆ ಸರಿಯಾಗಿ ಫೈಜಾಬಾದ್ ಕೋರ್ಟ್ 1986ರಲ್ಲಿ ಬಾಬರಿ ಮಸ್ಜಿದಿನ ಕುರಿತು ಒಂದು ತೀರ್ಪನ್ನು ಕೊಡುತ್ತದೆ. ವಿವಾದಿತ ಸ್ಥಳದ ಬಾಬರ್ ಮಸ್ಜಿದಿನ ಬೀಗ ತೆರೆಯಿರಿ, ಹಿಂದೂಗಳಿಗೆ ಆ ಜಾಗದಲ್ಲಿ ಆರಾಧನೆ ಮಾಡಬಹುದು ಎನ್ನುವ ಒಂದು ಸಣ್ಣ ಆದೇಶ ಕೊಟ್ಟಿತು. ಈ ತೀರ್ಪಿನ ಕುರಿತು ಪ್ರಶ್ನೆ ಮಾಡದೆ ರಾಜೀವ್ ಗಾಂಧಿ ಸರ್ಕಾರ ಕೋರ್ಟ್ ಆದೇಶ ಕೊಟ್ಟ ಕೇವಲ 40 ನಿಮಿಷಗಳಲ್ಲಿ ಬೀಗವನ್ನು ತೆರೆದು ಬಿಟ್ಟಿತು. ರಾಮ ಭಕ್ತರಿಗೆ ಪೂಜೆ ಸಲ್ಲಿಸಲು ಅವಕಾಶ ಕೊಟ್ಟಿತು. ಅದನ್ನು ದೇಶದಾದ್ಯಂತ ಮಾಧ್ಯಮಗಳ ಮೂಲಕ ನೇರ ಪ್ರಸಾರವನ್ನು ಕೂಡ ರಾಜೀವ್ ಗಾಂಧಿ ಸರ್ಕಾರ ಮಾಡಿತು. ಮತ್ತೆ ಎಲೆಕ್ಷನ್ ಬರುವ ಸಮಯ ಸಾಫ್ಟ್ ಹಿಂದುತ್ವವನ್ನು ಒಳಗೊಳಗೆ ರಾಜೀವ್ ಗಾಂಧಿ ಹಿಡಿದುಕೊಂಡಿದ್ದರು. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ Ayodya ಯ ಫೈಜಾಬಾದ್ನಿಂದಲೇ ಆರಂಭಿಸಿದ ರಾಜೀವ್ ಗಾಂಧಿ ಒಂದು ಹೇಳಿಕೆ ಕೊಟ್ಟರು. ನನಗೆ ಓಟು ಕೊಡಿ, ನಾನು ರಾಮರಾಜ್ಯವನ್ನು ಮತ್ತೆ ಸ್ಥಾಪಿಸುತ್ತೀನಿ, ನನಗೆ ನಾನು ಹಿಂದೂ ಅಂತ ಹೆಮ್ಮೆ ಇದೆ, ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದರು. 1989ರಲ್ಲಿ ರಾಮ ಮಂದಿರದ ನಿರ್ಮಾಣಕ್ಕೆ ಶಿಲಾನ್ಯಾಸ ಕೂಡ ಆಗೋಯಿತು. ಕೇಂದ್ರದ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿದ್ದ ಬೂಟಾ ಸಿಂಗ್ ಹಾಗೂ ಯುಪಿಯ ಅಂದಿನ ಕಾಂಗ್ರೆಸ್ ಮುಖ್ಯಮಂತ್ರಿ ND ತಿವಾರಿಯವರ ಸಮ್ಮುಖದಲ್ಲಿ ಅವರ ಉಪಸ್ಥಿತಿಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ವಿಶ್ವ ಹಿಂದೂ ಪರಿಷತ್ ಶಿಲಾನ್ಯಾಸ ಮಾಡಿತ್ತು.
1990ರಲ್ಲಿ ಅಡ್ವಾಣಿಯವರು ಗುಜರಾತಿನಿಂದ ಉತ್ತರ ಪ್ರದೇಶದ Ayodya ಗೆ ಒಂದು ಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಯಾತ್ರೆಯ ಉದ್ದೇಶ ಬಾಬರಿ ಮಸ್ಜಿದನ್ನು ರಾಮ ಮಂದಿರ ಮಾಡಬೇಕು ಎನ್ನುವುದಾಗಿತ್ತು. ಆದರೆ ಆ ಯಾತ್ರೆ ಹೋಗುವ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಗಲಭೆ ಜೋರಾಗಿ ನಡೆಯುತ್ತಿತ್ತು. ಬಿಹಾರಿಗೆ ತಲುಪಿದ ಅಡ್ವಾಣಿಯನ್ನು ಪೊಲೀಸರು ಬಂಧಿಸುತ್ತಾರೆ. ಮತ್ತೆಯೂ ಗಲಭೆ ಜೋರಾದಾಗ ಬಾಬರಿ ಮಸ್ಜಿದಿನಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಅವಕಾಶವನ್ನು ನಿಷೇಧಿಸಿ ಇನ್ನು ಮುಂದೆ ಯಾರೂ ಕೂಡ ಈ ಮಸ್ಜಿದಿಗೆ ಪೂಜೆ ಮಾಡಲು ಬರಬಾರದು ಎಂದು ಮತ್ತೊಮ್ಮೆ ಬಾಬರ್ ಮಸೀದಿಗೆ ಬೀಗ ಜಡಿಯಲಾಗುತ್ತದೆ. ಆದರೆ 1992 ಡಿಸೆಂಬರ್ 6ರಂದು VHP ಅಥವಾ ವಿಶ್ವ ಹಿಂದೂ ಪರಿಷತ್ ಇದರ ನೇತೃತ್ವದಲ್ಲಿ ಕರಸೇವಕರು ಎಂದು ಕರೆಯಲ್ಪಡುವ ಜನರು ಭಾರತದ ಮೂಲೆ ಮೂಲೆಯಿಂದ ಬಂದು ಬಾಬರಿ ಮಸ್ಜಿದಿನ ಸುತ್ತಲೂ ನಿಲ್ಲುತ್ತಾರೆ. ಅವರ ಉದ್ದೇಶ ಬಾಬರಿ ಮಸ್ಜಿದನ್ನು ಧ್ವಂಸಗೊಳಿಸಿ ಅಲ್ಲಿ ರಾಮ ಮಂದಿರವನ್ನು ಕಟ್ಟಬೇಕು ಎಂದಾಗಿತ್ತು. ಆದರೆ ಆ ಕಾರ್ಯ ನಡೆದೇ ಬಿಟ್ಟಿತು. ಅಂದಿನ ದಿನ ಅವರೆಲ್ಲರೂ ಮಸೀದಿಗೆ ನುಗ್ಗಿ ಮಸೀದಿಯನ್ನು ಧ್ವಂಸಗೊಳಿಸಿದರು. ಅಲ್ಲಿ ತಾತ್ಕಾಲಿಕ ಒಂದು ಸಣ್ಣ ಮಂದಿರವನ್ನು ಕಟ್ಟಿದರು. ಬಾಬರಿ ಮಸ್ಜಿದನ್ನು ಧ್ವಂಸಗೊಳಿಸುವ ಫೋಟೋಗಳು ಇಂದಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತದೆ. ಬಾಬರಿ ಮಸ್ಜಿದ್ ಧ್ವಂಸವಾದ ನಂತರ ಭಾರತದಾದ್ಯಂತ ಗಲಭೆಗಳು ಶುರುವಾಗುತ್ತದೆ. ಎಷ್ಟರ ತನಕ ಎಂದರೆ ನೆರೆಯ ದೇಶ ಪಾಕಿಸ್ತಾನದಲ್ಲೂ ಬಾಂಗ್ಲಾದೇಶದಲ್ಲೂ ಈ ವಿಷಯದ ಕಾರಣ ಗಲಭೆ ಆಗುತ್ತದೆ. ಭಾರತದಾದ್ಯಂತ ಅಂದಿನ ಗಲಭೆಯಲ್ಲಿ 2000ದಷ್ಟು ಜನರು ಸತ್ತಿದ್ದಾರೆ. ಡಿಸೆಂಬರ್ 6 ಮುಸಲ್ಮಾನರ ಬಾಬರಿ ಕಣ್ಮರೆಯಾದ ದಿನ. ಆದರೆ ಈ ಬಾಬರಿ ಮಸ್ಜಿದನ್ನು ಧ್ವಂಸಗೊಳಿಸಲು ಬಂದ ಕರಸೇವಕರ ಪೈಕಿ 3 ನಾಯಕರು ಇಸ್ಲಾಂ ಸ್ವೀಕರಿಸಿದ್ದಾರೆ. ಇದು ಕೇಳುವಾಗ ನಿಮಗೆ ಅಚ್ಚರಿಯಾಗುತ್ತಿದೆಯಾ? ಹಾಗಾದರೆ ತಿಳಿದುಕೊಳ್ಳಿ, ಇದು ಸುಳ್ಳಲ್ಲ, ಸತ್ಯ. ಕರಸೇವಕರಾದ ಶಿವಸೇನೆಯ ಕಾರ್ಯಕರ್ತ ಬಲ್ಬೀರ್ ಸಿಂಗ್, ಬಜರಂಗದಳದ ಕಾರ್ಯಕರ್ತ ಯೋಗೇಂದ್ರ ಪಾಲ್, VHP ನಾಯಕ ಶಿವಪ್ರಸಾದ್ ಎಂಬ ಈ 3 ವ್ಯಕ್ತಿಗಳು ಕೂಡ ಇಸ್ಲಾಂ ಧರ್ಮ ನಂತರದ ಕಾಲದಲ್ಲಿ ಸ್ವೀಕರಿಸಿದ್ದಾರೆ. ಅದು ಮಾತ್ರವಲ್ಲ, ದೇಶದಾದ್ಯಂತ ಹೊಸ ಅನೇಕ ಮಸೀದಿಯನ್ನು ಕೂಡ ನಿರ್ಮಿಸಲು ಪಣ ತೊಟ್ಟಿದ್ದಾರೆ. ಇವರಲ್ಲಿ ಬಲ್ಬೀರ್ ಸಿಂಗ್ ಮೊಹಮ್ಮದ್ ಅಮೀರ್ ಎಂಬ ಹೆಸರನ್ನು ಇಟ್ಟರು. ಯೋಗೇಂದ್ರ ಪಾಲ್ ಎಂಬವರ ಈಗಿನ ಹೆಸರು ಮೊಹಮ್ಮದ್ ಅಸದ್, ಶಿವಪ್ರಸಾದ್ ಎಂಬವರ ಹೆಸರು ಮೊಹಮ್ಮದ್ ಮುಸ್ತಫಾ ಎಂದಾಗಿದೆ. ವೀಕ್ಷಕರೇ, ಬಾಬರಿ ಮಸ್ಜಿದಿನ ಧ್ವಂಸದ ಬಳಿಕ ಕೇಸ್ ಆದರೂ ಇದರಿಂದ ಮುಸ್ಲಿಮರಿಗೆ ಯಾವುದೇ ಅನುಕೂಲವಾಗಲಿಲ್ಲ. ಅದೇ ಜಾಗದಲ್ಲಿ ಬಾಬರಿ ಮಸ್ಜಿದನ್ನು ಪುನರ್ನಿರ್ಮಿಸಲು ಸಾಧ್ಯವಾಗಿಲ್ಲ. ಮುಸ್ಲಿಮರಿಗೆ ಬಾಬರಿ ಇದ್ದ ಜಾಗವನ್ನು ಬಿಟ್ಟು ಹೊಸ ಮಸ್ಜಿದ್ ನಿರ್ಮಿಸಲು 5 ಎಕರೆ ಜಾಗವನ್ನು ಬೇರೆ ಕಡೆ ಕೋರ್ಟು ನೀಡಿತು. ಮತ್ತು ಬಾಬರ್ ಮಸ್ಜಿದ್ ಇದ್ದ ಜಾಗದಲ್ಲಿ Ayodya ಎಂಬ ನಾಮಕರಣದೊಂದಿಗೆ ಹೊಸ ರಾಮ ಮಂದಿರ ನಿರ್ಮಾಣವಾಯಿತು. 2024 ಜನವರಿ 22ರಂದು ರಾಮ ಮಂದಿರವನ್ನು ನರೇಂದ್ರ ಮೋದಿ ನೇತೃತ್ವದೊಂದಿಗೆ ಉದ್ಘಾಟನೆ ಮಾಡಲಾಯಿತು. ಬಾಬರಿ ಮಸ್ಜಿದ್ ಈ ಭೂಮಿ ಮೇಲಿನಿಂದ ಕಣ್ಮರೆಯಾಯಿತು.